Very good morning, welcome back to Sirisha channel. So ಇವತ್ತಿನ ಬ್ಲಾಗಲ್ಲಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತೇಳಿ ನೋಡೋಣ. ಸೊ ಮೀಡಿಯಮ್ ಸೈಜ್ ಇರುವಂಥ ಮಾವಿನಕಾಯಿ ಇರ್ತಾವಲ್ಲ, 12 ಮಾವಿನಕಾಯಿದು ಉಪ್ಪಿನಕಾಯಿ ಹಾಕ್ತಾ ಇರೋದು. ಸೊ ಫಸ್ಟು ಮಾವಿನಕಾಯಿನ ಈ ಥರ ಹೋಳಾಗಿ ಕಟ್ ಮಾಡ್ಕೋಬೇಕು, ಹೆಚ್ಕೋಬೇಕು. ಚಾಕುವಲ್ಲಾಗಿರ್ಬೋದು, ಎಳಿಗೆ ಮಣೆ ಅಂತ ಹೇವಲ್ಲ, ಅದರಲ್ಲಾದರೂ ಹೆಚ್ಕೊಂಡು ನೀರಲ್ಲಿ ಹಾಕ್ಕೋಬೇಕು. ಯಾಕಂತಂದರೆ ಅದರಲ್ಲಿ ಏನಿರ್ತದೆ, ಹುಳಿ ಅಂಶ ಜಾಸ್ತಿ ಇರುತ್ತೆ ಅಲ್ವಾ. ತುಂಬ ಹುಳಿ ಇದ್ರೂ ಸರಿಯಾಗಲ್ಲ. ಈ ಮಾವಿನಕಾಯಿ ಮೊದಲೇ ತುಂಬ ಹುಳಿ ಇತ್ತು. ಸೊ ಹಾಗಾಗಿ ಹೆಚ್ಚಿ ನೀರಲ್ಲಿ ಹಾಕ್ಕೋಬೇಕು. ನೀರಾಗಿ ಹಾಕ್ಕೊಂಡಾಗಿ ಮೇಲೆ ಸ್ವಲ್ಪ ಹೊತ್ತಾಗಿ ಮೇಲೆ ಅದನ್ನು ಈ ಥರ ಬುಟ್ಟಿ ಇರುತ್ತಲ್ಲ, ಬಿದಿರಿನ ಬುಟ್ಟಿಗೆ ಅದಷ್ಟು ನೀರನ್ನು ಬಸ್ಕೋಬೇಕು. ಬಸ್ಕೊಂಡ್ಬಿಟ್ರೆ ಅದ್ರಾಗಿರೋ ಎಲ್ಲ ನೀರೇನಾಗುತ್ತೆ ಹೋಗುತ್ತೆ, ನೀರು ಇರಬಾರ್ದು. ಎಲ್ಲ ನೀರೇನಾಗುತ್ತೆ ಒಂದು 2 ಮಿನಿಟ್ಸ್ ಬಿಟ್ಟರೆ ಅಷ್ಟು ಅದ್ರಾಗಿರೋ ನೀರಷ್ಟು ಎಳ್ಕೊಂಡು ಹೋಳಷ್ಟೇ ಏನಾಗ್ತವು ಚೆನ್ನಾಗಿ ಇರ್ತವೆ. ಸೊ ಆ ಹೋಳನ್ನು ತೊಗೊಂಡು ಏನು ಮಾಡಬೇಕಪ್ಪ ಅಂತ ಅಂದರೆ, ಸ್ವಲ್ಪ ಹೊತ್ತು ಬಿಟ್ಟರೆ ಅಷ್ಟು ನೀರೆಲ್ಲ ಹೋಗುತ್ತೆ. ಆ ಹೋಳನ್ನು ಆರ್ಕೊಳ್ಳೋದ್ರಾಗೆ ನಾವು ಮೀಡಿಯಮ್ ಸೈಜ್ 12 ಮಾವಿನಕಾಯಿಗೆ ಎಷ್ಟು ಮಸಾಲೆ ಬೇಕು ಉಪ್ಪಿನಕಾಯಿ ಹಾಕೋಕ್ಕೆ ಅಂದರೆ, ಒಂದು ಬೌಲು, ಒಂದು ಜಾಮೂನ್ ಬೌಲ್ ಇರ್ತೈತಲ್ಲ ಮೀಡಿಯಮ್, ಆ ಬೌಲ್ ತಲೆ ಬಡ್ದು ಅಂದರೆ ಮೇಲೆ ತುಂಬಿರಬಾರ್ದು ಅಷ್ಟು ಸಾಸಿವೆ ತೊಗೋಬೇಕು. ಒಂದು ಟೇಬಲ್ ಸ್ಪೂನ್ 6 5 to 6, 6ರಿಂದ 7 ಚಮಚ ಟೇಬಲ್ ಸ್ಪೂನ್, ದೊಡ್ಡ ಟೇಬಲ್ ಸ್ಪೂನ್ ಇಲ್ಲಿ ತೋರಿಸ್ತೀನಿ ನೋಡಿ. ಆ ಟೇಬಲ್ ಸ್ಪೂನಿಂದ ಏನು ಮಾಡ್ಕೋಬೇಕು, ಖಾರ ಪುಡಿ ಅಳತೆ ಮಾಡ್ಕೊಂಡು ಇಟ್ಕೋಬೇಕು. 6ರಿಂದ 7 ಸ್ಪೂನ್ ಖಾರ ಸ್ಪೂನ್ ತುಂಬ್ತಿ ಸ್ಪೂನು ಖಾರ ಪುಡಿ ತೊಗೋಬೇಕು. ನೆಕ್ಸ್ಟು 1 ಸ್ಪೂನು ಅರಿಶಿಣ ತೊಗೋಬೇಕು. 1 ಸ್ಪೂನ್ ಅರಿಶಿಣ ಆಗಿ ಮೇಲೆ ಈ ಸ್ಪೂನ್ ತೋರಿಸಿದ್ನಲ್ಲ, ಆ ಸ್ಪೂನಿಂದ ಅಳತೆ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ ಅರಿಶಿಣ, 1 ಸ್ಪೂನ್ಗಿಂತ ಕಡಿಮೆ ಮೆಂತ್ಯಕಾಳು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಹಂಚಿನ ಮೇಲೆ, ಮತ್ತು 4 ಬೆಳ್ಳುಳ್ಳಿ. ಇವಿಷ್ಟು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಕ್ಕೆ ಬೇಕಾಗಿರೋದು. ಈ ಅಳತೆ 12 ಮಾವಿನಕಾಯಿಗೆ ಬೇಕಾಗಿರುವಂತಹ ಮಸಾಲೆದು. ಸೊ ಫಸ್ಟ್ ಏನು ಮಾಡಬೇಕು, ಮೆಂತ್ಯಕಾಳನ್ನು ಜಾರಿಗೆ ಹಾಕಿದ್ದೀವಿ, ಯಾಕಂದರೆ ಅದು ಗಟ್ಟಿ ಇರೋದ್ರಿಂದ ಸೊ ಬೇಗ ಒಡ್ಕೊಳಲ್ಲ. ಅದಕ್ಕೆ ಫಸ್ಟ್ ಅದಷ್ಟೇ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಸೊ ಮಿಕ್ಸಿ ಮಾಡ್ಕೊಂಡಾಗಿ ಮೇಲೆ ಅದಷ್ಟು ಏನಾಗುತ್ತೆ, ಒಡ್ಕೊಳತೈತಿ ಬೀಜ, ಮೆಂತ್ಯಕಾಳೆಲ್ಲ ಸ್ವಲ್ಪ ಕ್ರಷ್ ಆಗುತ್ತೆ. ಸೊ ಕ್ರಷ್ ಆಗಿ ಮೇಲೆ ಏನು ಹಾಕ್ಕೋಬೇಕಪ್ಪ ಅಂದರೆ, ಸಾಸಿವೆ ಇದಾವಲ್ಲ ಅಷ್ಟು ಸಾಸಿವೆನ ಹಾಕ್ಕೋಬೇಕು. ಸಾಸಿವೆನ ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು, ತುಂಬ ಸಣ್ಣಗೆಲ್ಲ, ತುಂಬ ತೆರೆ ತೆರೆನೂ ಅಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಈ ಹದಕ್ಕೆ ಬರಬೇಕದು ಚೆನ್ನಾಗಿ. ಓಕೆ, ಈ ಥರ ಹದಕ್ಕೆ ಬರೋವರೆಗೂ ನಾವೇನು ಮಾಡ್ಕೋಬೇಕು, ಸಾಸಿವೆನ ಮಿಕ್ಸಿ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸಿ ಮಾಡ್ಕೊಂಡಾಗಿ ಮೇಲೆ ಅದನ್ನು ಒಂದು ಕಡೆ ಎತ್ತಿಟ್ಕೋಬೇಕು. ಸಾಸಿವೆನ ಮಿಕ್ಸಿ ಮಾಡ್ಕೊಂಡಿರೋದು ಎತ್ತಿಟ್ಕೊಂಡ್ವಾ. ನೆಕ್ಸ್ಟ್ ಬೆಳ್ಳುಳ್ಳಿ ಇರುತ್ತಲ್ಲ, ಅದನ್ನು ಅರ್ಧಕ್ಕೆ ಕಟ್ ಮಾಡ್ಕೋಬೇಕು. ಅಂದರೆ ಒಂದು ಬೆಳ್ಳುಳ್ಳಿನ ಎರಡು ಮಾಡ್ಕೋಬೇಕು. ಅದು ಇಡೀ ಬೆಳ್ಳುಳ್ಳಿನ ಚಾಕು ತೊಗೊಂಡು ಹಿಂಗೆ ಕಟ್ ಮಾಡಿದ್ರೆ ಸೊ ಹಿಂಗೆ ಎರಡು ಹೋಳಾಗುತ್ತೆ. ಅದ್ರಾಗಿನ ಮೇಲಿದೆಲ್ಲ ಸ್ವಲ್ಪ ಸಿಪ್ಪೆ ತೊಕ್ಕೋಬೇಕು. ಸಿಪ್ಪೆ ತೊಕ್ಕೊಂಡು ಸಿಪ್ಪೆ ತಕ್ಕೊಂಡು ಬೆಳ್ಳುಳ್ಳಿನ ಒಂದು ಕಡೆಗೆ ಇಟ್ಕೋಬೇಕು. 3 ಟೇಬಲ್ ಸ್ಪೂನ್ ದೊಡ್ಡ ತುಪ್ಪ ಚಮಚ ಅಂತ ಕರಿತೀವಿ, 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಚೆನ್ನಾಗಿ ಕಾದಾಗಿ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಮತ್ತು ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ವಲ್ಲ ಅದ್ರ ಮೇಲೆ ಸಿಪ್ಪೆ ತಗೊಂಡು ಆ ಬೆಳ್ಳುಳ್ಳಿನೇ ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಏನು ಮಾಡಬೇಕು, ಚೆನ್ನಾಗಿ ಅದಕ್ಕೆ ಹುರಿಬೇಕು. ಅದ್ರ ಜೊತೆಗೆ ಒಂದು 4-5 ಮೆಣಸಿನ್ಕಾಯಿನ ಮುರಿದು ಹಾಕ್ಕೋಬೇಕು. ಮುರಿದು ಹಾಕ್ಕೊಂಡು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕಿರ್ತಾರಲ್ಲ, ಅದು ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಿ ಅಂದರೆ ಅದು ಹುರ್ಕೊಳ್ರಿ, ಅಂದರೆ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿನ ಆದಷ್ಟು ಸ್ವಲ್ಪ ದೂರ ಇಟ್ಕೊಂಡು ಹುರಿ. 1-2 ನಿಮಿಷ ಕೈಯಾಡಿ ಹಿಂಗೆ ಪ್ಲೇಟ್ ಮುಚ್ಚಿಬಿಟ್ರೆ ಅದು ಪಟ್ ಅಂದ್ಬಿಡ್ತೈತೆ. ಏನಾರು ಇದ್ದರೆ ಅಲ್ಲೇ ಸಿಡಿದು ಅಲ್ಲೇ ಪಾತ್ರೆ ಒಳಗೆ ಬೀಳುತ್ತೆ. ಸೊ ಹುಷಾರು. ಸೊ ನೆಕ್ಸ್ಟ್ ಇದೆಲ್ಲ ಆಗಿ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಈ ಪಾತ್ರೆನ ಮಾಡಿಕೊಂಡು ಒಗ್ಗರಣೆನ ಸ್ವಲ್ಪ ಕೆಳಗೆ ಇಟ್ಕೋಬೇಕು, ಬಿಸಿ ಇದ್ದಾಗೆ ಹಾಕಬೇಡಿ. ಸೊ ಗ್ಯಾಸ್ ಆಫ್ ಮಾಡಿ ಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಸೊ ಒಂಚೂರು ಹೌದಲ್ಲ ಅಷ್ಟೇ ಹಿಂಗೆ ಹಾಕಿ ಅದನ್ನ ಆರಕ್ಕೆ ಬಿಡಬೇಕು. ಸೊ ಅದು ಆಗಿ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಸೈಡಿಗೆ ಇಟ್ಟಿ ಮೇಲೆ ಸ್ವಲ್ಪ ಎಲ್ಲ ಅದು ಬಿಸಿ ಎಲ್ಲ ತಣ್ಣಗಾಗಿ ಮೇಲೆ ರೂಮ್ ಟೆಂಪ್ರೇಚರಿಗೆ ಬಂದ ಮೇಲೆ ಅದಕ್ಕೆ ಹೆಚ್ಚಿರೋಂಥ ಹೋಳುಗಳು ಹಾಕಿರ್ತಾವಲ್ಲ, ಅದು ಕಂಪ್ಲೀಟಾಗಿ ನೀರೆಲ್ಲ ಹೋಗಿ ಡ್ರೈ ಆಗಿರ್ತೈತಿ. ಸೊ ಅದನ್ನು ಹೋಳನ್ನು ಆ ಸ್ಟೀಲಿನ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೋಬೇಕು. ಅದಕ್ಕೆ 1ರಿಂದ 1 ಸ್ಪೂ 1 2ರಿಂದ 3 ಟೇಬಲ್ ಸ್ಪೂನು ಹಸಿ ಎಣ್ಣೆ ಹಾಕ್ಕೋಬೇಕು. ನಮ್ಮ ಮನೇಲಿ ಶೇಂಗಾ ಗಾಣದಿಂದಲೇ ತಂದಿರುತ್ತಾರಲ್ಲ, ಅದೇ ಶೇಂಗಾ ಎಣ್ಣೆ ಹಾಕ್ಕೊತೀವಿ. ಆ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊಂಡು ಒಳಮುಟ್ಟಿಗೆ, ನಮ್ಮ ಕೈಯ ಒಳಮುಟ್ಟಿಗೆ 2 ಮುಟ್ಟಿಗೆ ನಾನು ಏನು ಮಾಡ್ಕೊತಿದ್ದೀನಿ, ಉಪ್ಪು ಹಾಕ್ಕೊತಿದ್ದೀನಿ. ಎರಡಲ್ಲ 3 ಮುಟ್ಟಿಗೆ ಉಪ್ಪು ಹಾಕ್ಕೊತಿದ್ದೀನಿ. ಫಸ್ಟ್ 3 ಮುಟ್ಟಿಗೆ ಉಪ್ಪು ಹಾಕೋಣ. ಅಂದರೆ ಉಪ್ಪಿನಕಾಯಿಗೆ ಉಪ್ಪೇ ಮೇನು. ಅಂದರೆ ಉಪ್ಪು ಎಷ್ಟು ಚೆನ್ನಾಗಿ ಹಾಕ್ತೀವೋ ಉಪ್ಪಿನಕಾಯಿ ತಾಳಕಿನೂ ಅಷ್ಟೇ ಬರುತ್ತೆ, ರುಚಿನೂ ಬರುತ್ತೆ. ತೀರಾ ಉಪ್ಪು ಹಾಕೋದಲ್ಲ, ಆದರೆ ಹವಣಿಗೆ ಆಗೋವಷ್ಟು 3 ಮುಟ್ಟಿಗೆ ಒಳಮುಟ್ಟಿಗೆ, ಅಂದರೆ ಪೂರ್ತಿ ಹಿಂಗೆ ಒಳಗೆ ಇಟ್ಕೊಂಡ್ರೆ ಎಷ್ಟಾಗುತ್ತೋ ಅಷ್ಟು 3 ಒಳಮುಟ್ಟಿಗೆ ಹಾಕಿ ಮತ್ತು ಸಾಸಿವೆ ಪೌಡ್ರ್ ಇರ್ತೈತಲ್ಲ ಅದು ಹಾಕ್ರಿ, ಅರಿಶಿನ ಹಾಕಿ ಹಾಕಿ ಚೆಂದಾಗಿ ಅದೇನು ಮಾಡಬೇಕಪ್ಪ ಅಂದರೆ ಆ ಮಸಾಲೆ ಅಷ್ಟು ಹತ್ಕೋಬೇಕು. ಆ ಮಸಾಲೆ ಅಷ್ಟು ಮಾವಿನಕಾಯಿ ಹೋಳಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಆಗಿ ಮೇಲೆ ಅದನ್ನೊಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಇಡಬೇಕು. ಹಾಕಿ ನಾಳೆ, ಇವತ್ತು ಉಪ್ಪಿನಕಾಯಿ ಹಾಕಿವಿ ಅಂದರೆ ನಾಳೆ ಒಂದಿನ ಒಂಚೂರು ಅದನ್ನು ಕೈಯಾಡಬೇಕು ಸ್ಪೂನ್ ತೊಗೊಂಡು. ಸೊ ಅವಾಗ ಅದು ಚೆನ್ನಾಗಿ ಇನ್ನೂ ಸ್ವಲ್ಪ ಮಿಕ್ಸ್ ಆಗುತ್ತೆ. ನೆಕ್ಸ್ಟ್ ಅದಾಗಿ ಮೇಲೆ ನೀವು ಒಂದ್ಸಲ ಮಿಕ್ಸ್ ಆಗಿದ ಮೇಲೆ ಮತ್ತು 3 ದಿನಕ್ಕೆ ಇಷ್ಟು ಹಾಕಿ 3 ದಿನಕ್ಕೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಅದು ಚೆನ್ನಾಗಿ ತಿನ್ನೋಕೆ ಬರುತ್ತೆ. 3-4 ದಿನ ಆಗಿದ ಮೇಲೆ ತಿನ್ನೋಕೆ ಬರುತ್ತೆ. ಈ ಥರ ಉಪ್ಪಿನಕಾಯಿ 1 ವರ್ಷ ಇಟ್ಕೋಬೋದು, 1.5 ವರ್ಷ ಇಟ್ಕೋಬೋದು, ಏನು ಕೆಡಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ. ಸೊ ಮನೆಯಲ್ಲೇ ಮಾಡಿದಂಥ ಉಪ್ಪಿನಕಾಯಿ ರೆಡಿ ಆಯಿತು.